ವೀಕ್ಷಕರೇ, ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಒಂದು ಕರ್ನಾಟಕದ ಒಂದು ಗ್ರಾಮದ ಮನೆಯ ಗೋಡೆ ಮೇಲೆ ಹುತ್ತ ಬೆಳೀತಾ ಇದೆ. ಈ ರೀತಿ ಬಹಳಷ್ಟು ಮನೆಗಳಲ್ಲಿ ಹುತ್ತ ಬೆಳೆದಿರೋದು ಉಂಟು. ನಮ್ಮ ಹಳೆಯ ವಿಡಿಯೋದಲ್ಲಿ ನಾವು ನೋಡಿದ್ವಿ ಹುತ್ತ ಬೆಳೆದಿರೋದು, ಅದರ ಬಗ್ಗೆ ಮಾತಾಡಿರುವಂಥ ವಿಡಿಯೋ ಇದೆ. ನೀವು ನೋಡಲಿದ್ದವರಾದರೆ ಹೋಗಿ ಚೆಕ್ ಮಾಡ್ಬೋದು. ಓಕೆ, ಆದರೆ ಈ ರೀತಿ ಮನೆಯಲ್ಲಿ ಹುತ್ತ ಬೆಳೆಯೋದು ಏನನ್ಸುತ್ತೆ, ಇದನ್ನು ಶುಭನೋ ಅಶುಭನೋ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಸಾಮಾನ್ಯವಾಗಿ ಮನೆಯಲ್ಲಿ ಹುತ್ತ ಬೆಳೆದ್ರೆ ಈ ನಾಗದೇವತೆಯ ಆಶೀರ್ವಾದ ಇದೆ ಅಂತ ಜನ ನಂಬ್ತಾರೆ. ಕರಾವಳಿಯ ಜನ ಎಲ್ಲ ನಾಗವಾಸಸ್ಥಾನ ಅಂತಲೇ ಅಲ್ಲಿ ಭಕ್ತಿಯಿಂದ ನಡ್ಕೊಳ್ತಾರೆ. ಅದನ್ನು ಒಂದು ದೇವಸ್ಥಾನದ ರೀತಿಯಲ್ಲೇ ನೋಡ್ತಾರೆ. ಮತ್ತು ವಾಸ್ತು ಪ್ರಕಾರನೂ ಇದು ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಕೆಲವರು ಈಗಿನ ಆಧುನಿಕವಾಗಿರುವಂಥ ಬಹಳಷ್ಟು ಜನಗಳು ಇದನ್ನು ಒಂದು ಬರೀ ಒಂದು ಹಾವು ನಮಗೆ ಕಚ್ಚುತ್ತೆ ಅಂಥೇಳಿ ಭಯಪಡ್ತಾರೆ. ಹಾವಿದೆ ಅಂತ ಅನಿಸಿದ್ರೆ ನೀವು ಸೇಫಾಗಿರೋದು ಒಳ್ಳೆಯದು. ಆದರೆ ಈ ರೀತಿ ಮನೆಯಲ್ಲಿ ಹುತ್ತ ಬೆಳೆಯೋದು, ಎಲ್ಲರ ಮನೆಯಲ್ಲೂ ಈ ರೀತಿ ಬೆಳೆಯೋ ಚಾನ್ಸಸ್ ಇರಲ್ಲ. ಆ ಹುತ್ತವನ್ನು ಕೆಡವಿದ್ರೆ ಮತ್ತೆ ಅವರಿಗೆ ಅಶುಭ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಆ ಹುತ್ತವನ್ನು ಪವಿತ್ರ ದೇವರೆಂದೇ ನಂಬಿಕೊಂಡು ಅದನ್ನು ಪೂಜೆ ಮಾಡಿದ್ರೆ ಒಳ್ಳೆಯದು ಅನ್ನೋದು ನಮ್ಮ ಭಾವನೆ. ಸೊ.